ನಮಸ್ಕಾರ ಸ್ನೇಹಿತರೆ, welcome to Rohini's kitchen. ಇವತ್ತು ಗುರುವಾರ ಗುರುವಾರ ಬೆಳೆ ಬೆಳಿಗ್ಗೆನೇ ಎಲ್ಲ ನಾವು ಮಲಗಿರೋದೆಲ್ಲ ತೆಗೆದಿಡ್ತಾ ಇದ್ದೀನಿ. ಮಾಮೂಲಿಯಾಗಿ ಕಂಪಲ್ಸರಿಯಾಗಿ ಇದು ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ. ಹಾಗೆಯೇ ಎಲ್ಲ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿದೆ, ಯಾಕೆಂದರೆ ಸಿಕ್ಕಾಪಟ್ಟೆ ಸೆಕೆ ಇದ್ದಿದ್ದರಿಂದ ತೆಳುವಾಗಿರೋ ಬೆಡ್ಶೀಟ್ನ ಉಪಯೋಗಿಸ್ಕೊಳ್ಳೋಣ ಅಂದ್ಬಿಟ್ಟು ಹಾಸಿಗೆ ಮೇಲೆ ಹಾಸೋವಂಥ ಬೆಡ್ಶೀಟ್ಗಳನ್ನೇ ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ಒತ್ಕೊಳ್ಳೋವಂಥ ಬೆಡ್ಶೀಟ್ ಏನಿಲ್ಲ, ಹಾಸಿಗೆ ಮೇಲೆ ಹಾಸೋ ಬೆಡ್ಶೀಟ್ಗಳು ತುಂಬ ಇದ್ದಾವೆ, ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ರೂಮ್ ನೋಡ್ಬೋದು, ಪುಟ್ಟದಾಗಿದೆ, ಯಾವುದೇ ರೀತಿಯಾದ ಕಬೋರ್ಡ್ ಇಲ್ಲ. ಆಮೇಲೆ ಸರ್ಜಾ ಅಂತ ಹೇಳ್ತಾರಲ್ವ, ಮೇಲ್ಗಡೆ ಶೆಲ್ಫೆಲ್ಲ ಇರುತ್ತಲ್ಲ, ಶರ್ ಸರ್ಜಾ ಏನಿಲ್ಲ, ಸಿಂಪಲ್ಲಾಗಿದೆ. ಈ ಮನೆಗೇ ಮತ್ತೆ ಬಾಡಿಗೆ ಜಾಸ್ತಿ ಮಾಡಿದ್ದಾರೆ. ಏಳು ಸಾವಿರ ಇತ್ತು, ಈಗ ಏಳುವರೆ ಸಾವಿರ ಮಾಡಿದ್ದಾರೆ. ನೋಡಬೇಕು, ಒಂದು ನೀರಿಂದು ಸ್ನಾನಕ್ಕೂ ಸಹ ವ್ಯವಸ್ಥೆ ಇಲ್ಲ, ಸೋಲಾರ್ ಇಲ್ಲ, ಗೀಝರ್ ಇಲ್ಲ. ಕೇಳಿದರೆ ನಾವು ಹೋದ ಕಡೆಯಲ್ಲೆಲ್ಲ ಇದೇ ಕತೆ ಆಗಿಬಿಟ್ಟಿದೆ ನನಗೆ. ಸ್ನಾನ ನೀರಿಗೆ ಸ್ನಾನ ಮಾಡಲಿಕ್ಕೆ ಭಾರಿ ಪ್ರಾಬ್ಲಮ್ಮು. ಏ ಅಂಡೆ ಒಲೆನೇ ಸರಿ ಇರೋದಿಲ್ಲ, ಇಲ್ಲಿ ಏನೋ ಒಂದು ಎಡವಟ್ಟಾಗಿರುತ್ತೆ, ಎಲ್ಲಿ ಯಾವುದೇ ಮನೆಗೆ ಹೋದರೂ ಇದೇ ಕತೆ. ಸರಿ ಓಕೆ ಆಯಿತು ಅಂದ್ಬಿಟ್ಟು ಮಲಗಿರೋದೆಲ್ಲ ತೆಗೆದಾಕ್ಬಿಟ್ಟು ಮತ್ತು ಎಲ್ಲ ಎತ್ತಿಟ್ಟು ಕಸ ಗುಡಿಸಿ ಈಗ ಖಾಲಿ ಹೊಟ್ಟೆಗೆ ಎಳ್ನೀರು ಕುಡಿಯೋಣ ಅಂದ್ಬಿಟ್ಟು ನೆನ್ನೆನೇ ತರಿಸಿ ಇಟ್ಟಿದ್ದೆ. ಊರಿಗೆ ಹೋಗಿ ಬಂದಮೇಲೆ ಸ್ವಲ್ಪ ಬಾಡಿ ಎಲ್ಲ ಯಾಕೋ ಬಿಸಿ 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 ಅಂತ ಆಗಿದೆ, ನಾಲಿಗೆಲ್ಲ ಹೊಡ್ಕೊಳ್ತಾಯಿತ್ತು, ಕಣ್ಣೆಲ್ಲ ಉರಿ ಉರಿ ಒಂಥರ ಡ್ರೈ ಆದಂಗೆ ಆಗ್ತಾಯಿತ್ತು. ಅದಕ್ಕೆ ಬೆಳಿಗ್ಗೆನೇ ಎಳ್ನೀರು ಕುಡಿದ್ಬಿಡೋಣ ಅಂತ ತರಿಸಿದ್ದೆ. ನೆನ್ನೆನೇ ತರಿಸಿ ಇವತ್ತು ತೆಗೆದಿಟ್ಟೆ. ನಾನು ಒಂದು ತಪ್ಪು ಮಾಡಿದೆ ಇಲ್ಲಿ, ನಾನು ಎಳ್ನೀರನ್ನ ಒಡೆದು ಅದಕ್ಕೆ ಕೆಂಪಲ್ ಕಲ್ ಕೆಂಪು ಕಲ್ ಸಕ್ಕರೆ ಬರುತ್ತಲ್ಲ ಅದನ್ನು ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಅದನ್ನು ನಾನು ಮಾಡಲೇ ಇಲ್ಲ, ಮರೆತ್ಕೊಂಡೆ ಅದನ್ನು ಮಾಡೋದನ್ನು. ಹಾಗೆಯೇ ಇವತ್ತು ಬೆಳಿಗ್ಗೆನೇ ನೂರು ರೂಪಾಯಿಗೆ ಏಳು ಕೆ ಜಿ ಈರುಳ್ಳಿ ಮತ್ತು ಎಪ್ಪತ್ತು ರೂಪಾಯಿ ಅರ್ಧ ಕೆ ಜಿಗೆ ಬೆಳ್ಳುಳ್ಳಿ ಬಂದಿತ್ತು. ಎಲ್ಲ ತಗೊಂಬಂದಿಟ್ಟು ಅದನ್ನೆಲ್ಲ ನೀಟಾಗಿ ಕೇರಿ ಇಡಬೇಕು. ಅಷ್ಟರಲ್ಲಿ ನಲ್ಲಿ ನೀರು ಬಂತು, ಹಂಡೆ ಎಲ್ಲ ತೊಳೆದು ನಲ್ಲಿ ನೀರೆಲ್ಲ ತುಂಬಿಟ್ಟೆ. ಹಾಗೆಯೇ ಕೇಳಿದ್ರಿ, ಯಾವಾಗಲೂ ಅಂಡೆ ಇದು ಬಿಂದಿಗೆ ಮೇಲೆ ಏನಾದರೂ ಒಂದು ಇಟ್ಟಿರ್ತೀರಲ್ಲ ತಿನ್ನೋ ವಸ್ತುನ ಯಾಕೆ ಅಂತ. ಬಿಂದಿಗೆ ಮೇಲೆ ಇಡ್ದಿರ ಬೇರೆ ಕಡೆ ಎಲ್ಲಾದರೂ ಇಟ್ಟರೆ ಜಿಡ್ಡಿರುವೆ ಬರುತ್ತೆ ನೋಡಿ, ಆ ಥರ ಸ್ಮೆಲ್ ಬರುತ್ತೆ ಅದು ಇರುವೆ. ಆ ಇರುವೆ ಬಂದು ಮುತ್ಕೊಳ್ಳುತ್ತೆ, ಇಲ್ಲಾಂದರೆ ಕೆಂಪಿರುವೆಗಳು ಸಣ್ಣ ಇರುವೆಗಳು ಯಾವ್ದಾರು ಒಂದು ಬಂದು ತಗಲಾಕೊಂಡಿರುತ್ತೆ. ಹಂಗಾಗಿ ಯಾವಾಗ್ಲೂ ಅಂಡೆ ಮೇಲೆ ಇಲ್ಲ ಅಂದರೆ ಬಿಂದಿಗೆ ಮೇಲೆ ಇಟ್ಬಿಡ್ತೀನಿ. ಸ್ವೀಟ್ ಆಗಲಿ, ಕ ಮಿಕ್ಸ್ಚರ್ ಆಗಲಿ, ಬ್ರೆಡ್ಡು, ಬಿಸ್ಕೆಟ್ ಏನೇ ಇದ್ರೂ. ಸಾಮಾನ್ಯ ಮಿಕ್ಸ್ಚರೇ ಜಾಸ್ತಿ ತರೋದು, ಬ್ರೆಡ್ಡು ಬಿಸ್ಕೆಟ್ ಅಪರೂಪ. ಚಿಕ್ಕ ಮಗ ಇದ್ದರೆ ಅವ್ನು ತೊಗೊಂಬರ್ತಾ ಇರ್ತಾನೆ, ಅವನಿಗಿಷ್ಟ ಬನ್ ಜೊತೆಗೆ ಕಾಫಿ ಕುಡಿಬೇಕು ಅನ್ನೋ ಆಸೆ ತುಂಬ ಇದೆ. ಹಾಗೆ ಈರುಳ್ಳಿ ಎಲ್ಲ ಕೇರಿ ಎಲ್ಲ ಸೋಸ್ಕೊಂಬಿಡೋಣ ಅಂತ. ಚೆನ್ನಾಗಿತ್ತು ಈರುಳ್ಳಿ, ಹಾಗಾಗಿ ತೊಗೊಂಡೆ. ಬೇರೆ ಕಡೆ ಎಲ್ಲ ಏಳು ಕೆ ಜಿ ಎಂಟು ಕೆ ಜಿ ಎಲ್ಲ ಇದೆಯಂತೆ, ಆದರೆ ಬಂದಿಲ್ಲ ಈ ಕಡೆ. ಹಾಗಾಗಿ ಎಷ್ಟಕ್ಕೆ ಬಂದಿತ್ತು ಅಷ್ಟಕ್ಕೆ ತೆಗೆದೆಲ್ಲ ಸೋಸಿ ಇಟ್ಕೊಂಬಿಡೋಣ, ಯಾವ ಟೈಮಲ್ಲಿ ಹೆಂಗೆ ಜಾಸ್ತಿ ಆಗುತ್ತೋ ಗೊತ್ತಿಲ್ಲ. ಈ ಟೈಮ್ ಬಿಟ್ಟು ಮತ್ತೆ ಮಳೆಗಾಲ ಶುರುವಾದರೆ ಇದೇ ಈರುಳ್ಳಿ ಐವತ್ತು ರೂಪಾಯಿ ಕೆ ಜಿ ಆಗಿರುತ್ತೆ, ಆ ಥರ ಆಗಿರುತ್ತೆ. ಹಂಗಾಗಿ ಒಟ್ಟಿಗೆ ತೆಗ್ ತೊಗೊಂಡು ಇಟ್ಕೊಂಡೆ. ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಮತ್ತೆ ಇನ್ನೊಂದು ಹತ್ತು ಕೆ ಜಿ ಅಷ್ಟು ತೆಗೆದಿಟ್ಕೊಂಡ್ರೆ ಸಾಕು, ಆಮೇಲೆ ನೋಡ್ಕೊಳ್ಳೋಣ ಅಂತ. ಬಿಳಿ ಈರುಳ್ಳಿ ತರಿಸಿದೆ. ಇದು ತುಂಬ ಒಳ್ಳೆಯದು ಕಣ್ಣಿಗೆಲ್ಲ ಅಂತಂದ್ಬಿಟ್ಟು ಬಿರುಳ್ಳಿ ಬಿಳಿ ಈರುಳ್ಳಿನ ತೊಗೊಂಬಂದಿದ್ದ ನಮ್ಮ ಮಗ. ಮೂವತ್ತೆರಡು ರೂಪಾಯಿ ಕೆ ಜಿ ಅಂದ್ಬಿಟ್ಟು ತರಿಸಿದೆ, ಇರಲಿ ಮನೆಗೆ ಒಳ್ಳೆಯದು ಅಂತ. ಅದ್ರ ಜೊತೆಗೆ ಯಾಕೋ ಅಲ್ಲಿ ಅಂದರೆ ಈ ಮಾಲ್ಗಳಲ್ಲೆಲ್ಲ ಕರೆಂಟ್ ಹಾಕಿರ್ತಾರಲ್ವ, ಯಾವಾಗಲೂ ಕರೆಂಟ್ ಇದರಲ್ಲಿ ಇರುತ್ತಲ್ಲ, ಅದಕ್ಕೆ ಅನಿಸುತ್ತೆ ಆ ಈರುಳ್ಳಿ ಟೊಮೊಟೊ ಏನೇ ತರಿಸಿದ್ರು ಅದ್ರಲ್ಲಿ ರಸನೇ ಇರೋದಿಲ್ಲ. ಒಳ್ಳೆ ಬೆಂಡು ಕುಯ್ದಂಗೆ ಆಗುತ್ತೆ. ಏನೋ ಒಂದು ಹಣ್ಣು ತರಿಸ್ಲಿ, ಒಂದು ಈರುಳ್ಳಿ ತೊಗೊಂಬರಲಿ, ಏನೇ ತಂದ್ರೂ ಅಷ್ಟು ರುಚಿ ಅನಿಸೋದೇ ಇಲ್ಲ. ಇರಲಿ ಅಂದ್ಬಿಟ್ಟು ತರಿಸಿ ಇಟ್ಟಿದ್ದೆ. ಅಷ್ಟೊತ್ತಿಗೆಲ್ಲ ಬಟ್ಟೆ ಎಲ್ಲ ಒಣಗಾಕಿತ್ತು, ಎಲ್ಲ ಒಣಗಿತ್ತು. ನಿನ್ನೆ ರಾ ನೈಟೇ ಒಣಗಾಕ್ಬಿಡ್ತೀನಿ. ಬೇಸಿಗೆ ಕಾಲದಲ್ಲಿ ಏನು ಮಾಡ್ತೀನಿ ಅಂದರೆ ನೈಟ್ ಬಟ್ಟೆ ಒಣಗಾಕ್ಬಿಟ್ಟು ಬೆಳಿಗ್ಗೆ ಎದ್ದು ತೆಗೆದಾಕ್ಬಿಡ್ತೀನಿ. ಆ ಬಿಸಿಗೆ ಒಣಕೊಂಬಿಟ್ಟಿರುತ್ತೆ. ಆಮೇಲೆ ಇಡೀ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಒರೆಸ್ಕೊ ಬಂದ್ಬಿಡೋಣ ಅಂತ ಎಲ್ಲ ಈರುಳ್ಳಿ ಸಿಪ್ಪೆ ಎಲ್ಲ ಮನೆಯೆಲ್ಲ ಅಂಟ್ಕೊಂಡಿತ್ತು, ಎಲ್ಲ ಒರೆಸ್ಕೊ ಬಂದ್ಬಿಡೋಣ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೇ ಬೇಗ ಕೆಲಸ ಮಾಡಿದ್ರೂ ಮುಗಿತಾನೇ ಇಲ್ಲ, ಪ್ರತಿದಿನ ಒರೆಸ್ಲೇಬೇಕು. ಎಷ್ಟೇ ಒರೆಸಿದ್ರು ಮಾತ್ರ ಮತ್ತೆ ಸಂಜೆ ಬರೋ ತನಕ ಮತ್ತೆ ಅದೇ ಕತೆ ಆಗಿರುತ್ತೆ. ಮತ್ತೆ ರಾತ್ರಿ ಮಲ್ಕೋಬೇಕಾದ್ರೆ ಮತ್ತೊಂದು ಸಲ ಮಾಪಲ್ಲಿ ಮನೇನ ಒರೆಸ್ಕೊಂಡು ಮಲ್ಕೊಂಡ್ರೆ ತಣ್ಣಗಾಗುತ್ತೆ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಸೆಕೆ. ಯಾಕೆಂದರೆ ಈ ಮನೇನ ಈ ಪಾಯ ತೆಗಿತಾರೆ ನೋಡಿ, ಬೇಸ್ಮೆಂಟ್ ಅಂತ ಹೇಳ್ತಾರಲ್ಲ, ಆ ಥರ ತೆಗೆದು ಕಟ್ಟಿಲ್ಲ. ತುಂಬ ಹಳೆಯ ಕಾಲದ ಮನೆ. ಹಾಗೆ ನೆಲದಲ್ಲೇ ಸ್ವಲ್ಪ ಒಂದು ಒಂದು ಎರಡು ಒಂದು ಅಡಿನ ಒಂದೂವರೆ ಅಡಿನ ಕೆ ಹಂಗೆ ಕೆ ಇದು ಮಾಡಿಬಿಟ್ಟು ಕಾಡ್ಗಲ್ಲು ಹಾಕಿ ಕಟ್ಟಿರ್ತಕ್ಕಂತಹದ್ದು. ತುಂಬ ಅಂದರೆ ತುಂಬ ಹಳೆಯ ಮನೆ. ಜೈಮಾಲ ಅವರು ಇದ್ದದ್ದು ಮನೆ ಅಂತಂದರೆ ಅವ್ರಿಗೇನೆ ಹಳೆ ಮನೆ ಅಂತಂದರೆ ಇನ್ನು ಈ ಮನೆ ನಮ್ಗೆ ಇನ್ನೆಷ್ಟು ಹಳೆ ಮನೆ ಆಗಿರ್ಬೋದು ಲೆಕ್ಕ ಹಾಕ್ಕೊಳ್ಳಿ. ಬೇಸಿಗೆ ಕಾಲದಲ್ಲಿ ಸಿಕ್ಕಾಪಟ್ಟೆ ಬೇಸಿಗೆ, ಮಳೆಗಾಲದಲ್ಲಂತೂ ಸಿಕ್ಕಾಪಟ್ಟೆ ಶೀತ, ಈ ಥರ ಆಗಿರುತ್ತೆ. ಇರಲಿ ಮಾತ್ರ ಮನೆ ಮಾತ್ರ ದೊಡ್ಡದಾಗಿದೆ, ಚೆನ್ನಾಗಿದೆ. ಬೇರೆ ಥರ ವ್ಯವಸ್ಥೆಗಳಿಲ್ಲ, ದೊಡ್ಡದಾಗಿದೆ, ಅನುಕೂಲವಾಗಿ. ನೀರಿನ ವ್ಯವಸ್ಥೆ ಚೆನ್ನಾಗಿದೆ. ಅಂಡೆ ಒಲೆಗೆ ಕಷ್ಟ, ಮತ್ತು ಸರ್ಜಗಳು ಮತ್ತು ಗೋಡೆ ಬೀರುಗಳು ಅದು ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ಇದಕ್ಕೇ ನಾವು ಏಳು ಏಳುವರೆ ಸಾವಿರ ರೂಪಾಯಿ ಬಾಡಿಗೆ ಕೊಡಬೇಕು ಇವಾಗ. ಹಾಗೆ ಮ ಊರಿಂದ ಉದ್ದಿನ ಕಾಳು ತರಿಸಿದ್ನಲ್ಲ, ಈ ಬೇಸಿಗೆ ಟೈಮಲ್ಲಿ ಚೆನ್ನಾಗಿ ಎಲ್ಲನೂ ಒಣಗಿಸಿ ಇಟ್ಕೊಂಡ್ಬಿಡ್ಬೇಕು. ಬೆ ಒಣಗಿಸಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಹುಳ ಬರೋದಿಲ್ಲ. ನಾವು ಎಷ್ಟೇ ಔಷಧಿ ಹಾಕಿರ್ಬೋದು ಅಥವಾ ಮಾತ್ರೆಗಳನ್ನು ಹಾಕಿ ಮಾ ಇದನ್ನು ಕಾಳೆಲ್ಲ ಇಟ್ಟರೆ ಮಾಮೂಲಿ ಹುಳ ಬಂದೇ ಬರುತ್ತೆ. ಆದರೆ ಬೇಸಿಗೆ ಕಾಲದಲ್ಲಿ ಈ ಥರ ಒಂದು ಸಲ ಚೆನ್ನಾಗಿ ಗರ್ಗರಿಯಾಗಿ ಒಣಗಿಸ್ಬಿಟ್ಟು ಅದನ್ನು ನಾವು ಕ್ಲೀನಾಗಿ ಎಲ್ಲನೂ ಎತ್ತಿಟ್ಕೊಂಡ್ಬಿಡ್ತು ಅಂದರೆ ಮುಂದಿನ ವರ್ಷದ ತನಕ ಯಾವ ಸ್ವಲ್ಪನೂ ಹುಳ ಬರೋದಿಲ್ಲ. ಅದು ಅದು ಅಲ್ದಿರ ಈ ಕಡೆ ಸ್ವಲ್ಪ ಮಳೆಯಲ್ಲಿ ಮಳೆ ಜಾಸ್ತಿ, ಚಳಿಗಾಲದಲ್ಲಿ ಚಳಿ ಜಾಸ್ತಿ. ನಮ್ಮೂರ ಕಡೆ ಆದ್ರೂ ಮಳೆ ಹುಯ್ತಾ ಇದ್ರೂ ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ನೋಡಿದ್ರೆ ಬಿಸಿಲಿರುತ್ತೆ. ನಮ್ಮ ಮಳೆಗಾಲ ಅನಿಸೋದು ಇಲ್ಲ, ಹುಳಗಳು ಜಾಸ್ತಿ ಬರೋದಿಲ್ಲ ಕಾಳು ಕಡ್ಡಿಗೆ. ಶೀತ ಇದ್ದಿದ್ದ ಕಡೆನೇ ತುಂಬ ಹುಳ ಬರೋದು, ಬುಸ್ಟ್ ಬರೋದು. ಆಮೇಲೆ ಈ ರೇಷ್ಮೆ ಸೀರೆಗಳೆಲ್ಲ ಒಂದು ರೀತಿ ಕಪ್ಪು ಕಪ್ಪು ರೀತಿಯಾಗಿ ಹರಿದೋಗೋದು, ದೇವ್ರ ಫೋಟೋಗಳು, ಆಮೇಲೆ ನಮ್ಮದು ಮದುವೆ ಫೋಟೋಗಳು, ಮಕ್ಕಳದು ಆಲ್ಬಮ್ಗಳು, ಮದುವೆ ಆಲ್ ಆಲ್ಬಮ್ ಎಲ್ಲ ಹಾಳಾಗ್ಬಿಡುತ್ತೆ ಮಳೆಗಾಲದಲ್ಲಿ. ಈ ಊರ ಕಡೆ ಸಾಮಾನ್ಯ ಬಾಳಿಕೆನೇ ಬರೋದಿಲ್ಲ. ಹಂಗಾಗಿ ಸಹ ಸಾಮಾನ್ಯವಾಗಿ ಕಾಳು ಕಡ್ಡಿ ಎಲ್ಲನೂ ಜೋಪಾನ ಮಾಡಿ ಇಟ್ಕೊಬೇಕು. ರೇಷ್ಮೆ ಸೀರೆನೂ ಸಹ ನಾನು ಇಲ್ಲಿಟ್ಟಿಲ್ಲ, ಎಲ್ಲನೂ ತೊಗೊಂಡೋಗಿ ಊರಲ್ಲಿ ಇಟ್ಟಿದ್ದೀನಿ. ಹಾಗೆಯೇ ನೋಡ್ತಾ ಇದ್ದೀರಲ್ಲ, ಇವಾಗ ನುಗ್ಗೆಕಾಯಿ ಮತ್ತು ಆಲೂಗೆಡ್ಡೆ ಹಾಕಿ ಬೇಳೆ ಸಾಂಬಾರು ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಹಾಲಿನ ಅಕ್ಕ ತೊಗೊಂಬಂದು ಕೊಟ್ಟಿದ್ದರು, ನುಗ್ಗೆಕಾಯಿ ಮರ ಇದೆ ಅವ್ರ ಮನೆಯಲ್ಲಿ ಅಂದ್ಬಿಟ್ಟು ತಂದು ಕೊಟ್ಟಿದ್ದರು. ಹಾಗೆ ಮಾಡಿಬಿಡೋಣ ನುಗ್ಗೆಕಾಯಿ ಆಲೂಗೆಡ್ಡೆ ಎಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ, ತುಂಬ ದಿನ ಆಯಿತು ಮಾಡಿ ಅಂದ್ಬಿಟ್ಟು ಮಾಡಿದೆ. ಎಲ್ಲ ಮಾಡ ಮಾಮೂಲಿ ತುಂಬ ಸಲ ತೋರಿಸಿದ್ದೀನಿ, ಮತ್ತು ರೆಸಿಪಿ ತೋರಿಸ್ಲಿಲ್ಲ, ಸುಮ್ಮ ಸಿಂಪಲಾಗಿ ತೋರಿಸ್ಕೊಂಡಿದ್ದೀನಿ. ಎಲ್ಲರ ಮನೇಲೂ ಹೇಗೆ ಮಾಡ್ತಾರೋ ಅದೇ ಥರನೇ. ಒಂದೊಂದು ಸಲ ತೆಂಗಿನಕಾಯಿ ರುಬ್ಬಾಕ್ತೀನಿ, ಒಂದೊಂದು ಸಲ ಕೆ ತೆಂಗಿನಕಾಯಿ ರುಬ್ಬಾಕೋದಿಲ್ಲ, ಬರೀ ಕಾಳುಗಳನ್ನ ಹಾಕಿ ತೊಗರಿಬೇಳೆ, ಮೈಸೂ ಮೈಸೂರು ದಾಲು ಮತ್ತು ಇದು ಹೆಸರು ಬೇಳೆನ ಹಾಕ್ಬಿಟ್ಟು ಸಾಂಬಾರು ಮಾಡ್ತೀನಿ. ಬೇಳೆ ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರೋದು, ಅಂಗಡಿಯಿಂದೆಲ್ಲ ತರೋದಿಲ್ಲ, ನಾನೇ ಮಾಡ್ಕೋತೀನಿ ವರ್ಷಕ್ಕೊಂದು ಸಲ, ಇಲ್ಲ ಆರು ತಿಂಗ್ಳಿಗೆ ಒಂದು ಸಲ ಮಾಡ್ಕೋತೀನಿ. ಎಲ್ಲ ಮಾಡಿಕೊಂಡು ನಾನು ತರಕಾರಿ ಎಲ್ಲನೂ ಕುಕ್ಕರ್ ಒಳಗಡೆ ಬೇಯಿಸ್ಕೊಂಡಿದ್ದೀನಿ. ಫಸ್ಟು ಬೇಳೆ ಬೇಯಿಸ್ಕೊಂಡೆ, ಅದಾದಮೇಲೆ ಕುಕ್ಕರ್ ಒಳಗಡೆ ಒಂದೇ ಒಂದು ವಿಷಲ್ ತೆಗೆದೆ. ಮಾಮೂಲಿ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೀನಿ, ಜಾಸ್ತಿ ನಾನು ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೀನಿ ಎಲ್ಲ ಸಾಂಬಾರಿಗೂ. ಈ ಹುಳಿ ಬಿಟ್ಟಿರೋ ಸಾಂಬಾರಿಗೆಲ್ಲ ಸಾಮಾನ್ಯವಾಗಿ ಬೆಳ್ಳುಳ್ಳಿ ಒಗ್ಗರಣೆ ಕೊಡಲೇಬೇಕು, ಏನೋ ಒಂಥರ ಸಮಾಧಾನ ಆಗಲ್ಲ. ಕರಿಬೇವು ಸೊಪ್ಪಿನ ಒಗ್ಗರಣೆ ಕೊಟ್ಟರು ಚೆನ್ನಾಗಿರುತ್ತೆ, ಅದು ಅಭ್ಯಾಸ ಆಗಿದೆ, ಜೊತೆಗೆ ಹೆಲ್ತಿಗೆ ತುಂಬ ಒಳ್ಳೆಯದು. ಸರಿ, ಎಲ್ಲ ಒಗ ಸಾಂಬಾರು ಆ ಕಡೆ ಮಾಡು ಆಯಿತು, ಎಲ್ಲ ಆಯಿತು. ಬೇಗ ಬೇಗ ಮನೆಯೆಲ್ಲ ಒರೆಸ್ಕೊಂಬಂದು ಬಂದ್ನಲ್ಲ, ಮತ್ತು ಶೆಲ್ಪೆಲ್ಲ ಒರೆಸಿರಲಿಲ್ಲ, ಸರ್ಜ ಎಲ್ಲ ಹಂಗಂಗೆ ಎಲ್ಲ ಹಂಗಂಗೆ ಬಿಟ್ಟು ಹೋಗಿದೆ. ನೀಟಾಗಿ ಒರೆಸ್ಕೊಂಬಂದ್ಬಿಡೋಣ, ಎಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ಎಲ್ಲನೂ ಒರೆಸ್ಕೊಳ್ತಾ ಇದ್ದೀನಿ. ಎಷ್ಟೇ ಕ್ಲೀನ್ ಮಾಡಲಿ ದಿನಕ್ಕೆ ಮಾಮೂಲಿ ಜಿಡ್ಡು, ಎಷ್ಟು ಒಂದು ತರಕಾರಿ ಕಟ್ ಮಾಡಲಿ, ತೆಂಗಿನಕಾಯಿ ಕಟ್ ಮಾಡಲಿ, ಜಿಡ್ಡಿದ್ದೇ ಇರುತ್ತೆ. ಅದೆಷ್ಟು ಸಲ ಒರೆಸ್ತೀವೋ ಹೆಣ್ಮಕ್ಳುಗಳು ಗೊತ್ತಿಲ್ಲ. ಅಡುಗೆ ಮನೆ ಅಂತಂದ್ರೇ ಹಾಗಲ್ವ, ನಮಗೆ ಮೇಕಪ್ ಮಾಡಲಿಲ್ಲ ಅಂದ್ರೆ ಮನೆಗಳು ಮೇಕಪ್ ಮಾತ್ರ ಚೆನ್ನಾಗಿ ಮಾಡ್ತೀವಿ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಇವಾಗೆಲ್ಲ ನಮ್ಮ ಶೆಲ್ಪೆಲ್ಲ ಒರೆಸ್ಕೊಂಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಹೊರಡಬೇಕು. ಇಲ್ಲ ಅಂತಂದರೆ ಸಂಜೆ ಬಂದು ಕೆಲಸ ಮಾಡ್ಕೊಳ್ಳೋಣ ಅಂದರೆ ಒಂದು ನಾನು ತುಂಬ ಸುಸ್ತಾಗಿರ್ತೀನಿ, ಇನ್ನೊಂದಂದರೆ ಬೇಸಿಗೆ ಅಲ್ವಾ ಇವಾಗ, ಎಷ್ಟು ಬೇಗ ಕೆಲಸ ಮುಗಿಸ್ಕೋತೀನಿ ಅಷ್ಟು ಒಳ್ಳೆಯದು. ರಾತ್ರಿ ಹೊತ್ತಂತೂ ಅಡುಗೆ ಮನೆಯಲ್ಲಿ ನಿಂತ್ಕೊಂಡು ಏನೂ ಕೆಲಸ ಮಾಡೋಕ್ಕಾಗಲ್ಲ, ಅಷ್ಟೊಂದು ಬೆವರು ಬರ್ತಾ ಇರುತ್ತೆ, ಸುಸ್ತಾಗ್ತಾ ಇರುತ್ತೆ. ಹಾಗಾಗಿ ಸಾಮಾನ್ಯ ಬೆಳಗ್ಗೆ ಟೈಮು ಎಲ್ಲ ಕೆಲಸ ಮುಗಿಸ್ಕೊಟ್ಟು ಮುಗಿಸ್ಕೊಂಡಿರ್ತೀನಿ. ಇನ್ನು ಸಂಜೆ ಮಾತ್ರ ನಾನು ಏನಿದ್ರೂ ಸ್ವಲ್ಪ ಮುದ್ದೆನೋ ಇಲ್ಲ ರೈಸೋ ಮಾಡೋ ಹಂಗೆ ಇಟ್ಕೊಂಡ್ಬಿಡ್ತೀನಿ. ಇಲ್ಲ ರಾತ್ರಿಯೇ ಎಲ್ಲನೂ ಮಾಡೋ ಹಾಗೆ ಇಟ್ಕೊಂಡ್ಬಿಟ್ರೆ ಸಾಕು ಸಾಕಾಗ್ಬಿಡುತ್ತೆ, ಆಗೋದಿಲ್ಲ. ಡ್ಯೂಟಿ ಮುಗಿಸ್ಕೊಬಂದಿರ್ತೀನಿ, ಇನ್ನೊಂದು ಕಡೆ ಸಿಕ್ಕಾಪಟ್ಟೆ ಸೆಕೆ, ಅದು ತುಂಬ ಆಯಾಸ ಆಗ್ತಾ ಇರುತ್ತೆ, ಮತ್ತು ಬಾಯಾರಿಕೆ ಜಾಸ್ತಿ ಆಗ್ತಾ ಇರುತ್ತೆ. ಈ ಕಡೆ ಕೆಲಸನೇ ಮಾಡಲಾ, ಈ ಥರ ತುಂಬ ಸುಸ್ತಾಗ್ಬಿಡ್ತೀನಿ. ಸಾಧ್ಯ ಆದಷ್ಟು ಈ ಬೇಸಿಗೆ ಟೈಮಲ್ಲಿ ಬೆಳಗ್ಗೆ ಟೈಮು ತಿಂಡಿ, ಅಡುಗೆ, ಬಟ್ಟೆ ಬರೀ ಏನಿದೆಯೋ ಸಾಧ್ಯ ಆದಷ್ಟು ಮುಗಿಸ್ಕೋತೀನಿ. ಯಾಕೆಂದರೆ ಟೈಮ್ ಇರುತ್ತೆ ನನಗೆ.
ಪ್ರತಿದಿನವೂ ತುಂಬ ಬೇಗ ಎದ್ದೇಳೋದ್ರಿಂದ ನನ್ನ ಕೆಲಸ ಆಲ್ಮೋಸ್ಟ್ ಅಲ್ಲಿ ಅಡುಗೆ ಕೆಲಸ ಎಲ್ಲ ನಾನು ಐದುವರೆಗೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ, ಐದು ಗಂಟೆ ಐದುವರೆಗೆಲ್ಲ. ಉಳ್ದಿದ್ದ ಕೆಲಸಗಳು ಅಂದರೆ ಈ ಪಲ್ಯ ಮಾಡೋದು, ಎಕ್ಸ್ಟ್ರಾ ಸಂಜೆಗೆ ಸಾಂಬಾರು ಮಾಡ್ಕೊಳ್ಳೋದು, ಅದನ್ನೆಲ್ಲ ಇವಾಗಲೇ ಮಾಡ್ಕೊಂಡ್ಬಿಡ್ತೀನಿ. ಚೆನ್ನಾಗಿ ಕುದಿಸಿ ಇಡೋದ್ರಿಂದ ಸಾಂಬಾರೇನು ಹಾಳಾಗೋದಿಲ್ಲ. ಸಂಜೆ ಮತ್ತೆ ಬಂದು ಕುದಿಸಿಡ್ತೀನಿ. ಇಲ್ಲಾಂದರೆ ಕೆಲವೊಂದು ಸಲ ಮೊಳಕೆ ಹುರುಳಿಕಾಳು ಸಾಂಬಾರು ಇರುತ್ತಲ್ಲ, ಅವೆಲ್ಲ ಬೇಗ ಹಾಳಾಗ್ಬಿಡುತ್ತೆ. ಅಂಥವನ್ನ ಏನು ಮಾಡ್ತೀನಿ, ಮಗ ಏನಾದರೂ ಮನೆಗೆ ಬೇಗ ಬಂದಾಗ ಮನೆ ಮಗನ ಫೋನ್ ಮಾಡಿ ಹೇಳ್ತೀನಿ, ಮೊಳಕೆ ಹುರುಳಿಕಾಳು ಸಾಂಬಾರಿದೆ ಕಣ್ಮಗ, ಒಂದು ಸ್ವಲ್ಪ ಕುದಿಸಿಟ್ಟು ಅಂತ. ಏಕೆಂದರೆ ಈ ಮಸಾಲ ಸಾಂಬಾರು, ಈ ಮೊಳಕೆ ಕಂಪಲ್ಸರಿಯಾಗಿ ಕಾಳನ್ನು ನೀರಲ್ಲಿ ನೆನೆಸಿ ಮಾಡಿರತಕ್ಕಂಥ ಸಾಂಬಾರುಗಳು ಬೇಗ ಹಾಳಾಗ್ಬಿಡುತ್ತೆ. ಹಂಗಾಗಿ ಅದನ್ನು ಸಾಮಾನ್ಯವಾಗಿ ಎರಡೆರಡು ಸಲ ಮೂರು ಮೂರು ಸಲ ಕುದಿಸೇ ಇಡೋದು, ಆ ಥರ ಮಾಡ್ತೀನಿ. ಈಗೆಲ್ಲ ನೀಟಾಗಿ ಎಲ್ಲ ಅಡುಗೆ ಮನೆ ಕಡಪತ್ಕಲ್ಲೆಲ್ಲ ಚೆನ್ನಾಗಿ ಒರೆಸ್ಕೊಂಡೆ, ಸ್ಟೌವಿಂದೆಲ್ಲ ತೆಗೆದಿಟ್ಟು ಅದನ್ನೆಲ್ಲ ಕ್ಲೀನಾಗಿ ಬೆಳಿಕೊಂಡು, ಮತ್ತು ಪಾತ್ರೆಗಳೆಲ್ಲ ಬಿದ್ದಿದ್ದು ಅದನ್ನೆಲ್ಲ ತೊಳೆದಿಟ್ಕೊಂಬಿಡೋಣ ಅಂತೆಲ್ಲ ತೊಳೆದಿಟ್ಕೊಳ್ತಾ ಇದ್ದೀನಿ. ಇದೆಲ್ಲ ಕ್ಲೀನ್ ಆದರೆ ನನ್ನ ಕೆಲಸ ಮುಗೀತು. ಬೇಗ ಬೇಗ ಹೋಗಿ ಸ್ನಾನ ಮಾಡಿಕೊಂಡು ದೇವರ ಕೈ ಮುಗಿದ್ಬಿಟ್ಟು ಹೊರ್ಟೋಗ್ಬಿಡೋಣ, ಟೈಮ್ ಬೇರೆ ಆಯಿತು ಅಂದ್ಬಿಟ್ಟು ಎಲ್ಲ ತೊಳೆದಿಟ್ಕೊಳ್ತಾ ಇದ್ದೀನಿ. ಆದರೆ ಏನೇ ಮಾಡಿದ್ರೂ ಕೆಲವೊಂದು ಸಲ ಟೈಮು ಸಾಕಾಗೋದಿಲ್ಲ, ಇಲ್ಲಾಂದರೆ ಕೆಲವೊಂದು ಸಲ ಟೈಮೇ ಕೈ ಕೊಡುತ್ತೆ ಅನ್ನೋದು ಸಹಜ. ಇಂಥ ಟೈಮಲ್ಲಿ ಹೆಣ್ಮಕ್ಳಿಗೂ ಮಂತ್ಲಿ ಪ್ರೇ ಪೀರಿಯಡ್ ಪ್ರಾಬ್ಲಮ್ ಬಂದಾಗ ಕೆಲವೊಂದು ಸಲ ಡ್ಯೂಟಿಗೆ ಹೋಗೋ ಟೈಮಲ್ಲೇ ನಮಗೆ ಆ ಥರ ಪ್ರಾಬ್ಲಮ್ ಆಗೋದುಂಟು. ಆದರೆ ಏನೂ ಮಾಡೋಕ್ಕಾಗಲ್ಲ, ಹತ್ತು ನಿಮಿಷ ಹದಿನೈದು ನಿಮಿಷ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ತೊಗೊಂಡು ಮತ್ತೆ ಸ್ನಾನ ಮಾಡಿ, ಎಷ್ಟು ಎಷ್ಟೇ ಸ್ನಾನ ಮಾಡಿದ್ರೂ ನಮಗೆ ಅದು ಗೊತ್ತಾದ ತಕ್ಷಣ ಮತ್ತೆ ನಾವು ಸ್ನಾನ ಮಾಡಲೇಬೇಕು. ಸ್ನಾನ ಮಾಡಿ ಎಲ್ಲ ಮಾಡಿ ಹೋಗೋ ತನಕ ಹತ್ತು ನಿಮಿಷ ಅಂತ ಟೈಮ್ ತೊಗೊಂಡು ಅರ್ಧ ಗಂಟೆ ಎಕ್ಸ್ಟ್ರಾ ಆಗುತ್ತೆ. ಜೊತೆಗೆ ಮನಸ್ಸಿಗೆ ಏನೋ ಕಿರಿಕಿರಿ, ಏನೋ ಹಿಂಸೆ ಆ ಥರ ಆಗುತ್ತೆ. ಈ ಸಲ ನನಗೂ ಸಹ ಅದೇ ಥರ ಪ್ರಾಬ್ಲಮ್ ಆಯಿತು. ಎಲ್ಲ ಸರಿ ಹೊರಡೋಣ ಅನ್ನೋ ಅಷ್ಟರಲ್ಲಿ ಆ ಥರ ಪ್ರಾಬ್ಲಮ್ ಆಯಿತು. ಮತ್ತೆ ಒಂದು ಟೈಮ್ ತೊಗೊಂಡು ಮತ್ತೆ ಹೋಗಿದ್ದಾಯಿತು, ಆ ಥರ ಆಯಿತು. ಎಲ್ಲ ಪ್ರತಿಯೊಂದು ಹೆಣ್ಮಕ್ಳಿಗೂ ಹಾಗೇನವ, ಡ್ಯೂಟಿಗೆ ಹೋಗೋ ಹೆಣ್ಮಕ್ಳುಗಳು ಹೇಗಪ್ಪ ಅಂದರೆ ಹೇಳ್ಕೊಳ್ಳೋದಕ್ಕೆ ಆಗಲ್ಲ, ಅಷ್ಟೊಂದು ನೋವುಗಳಿರುತ್ತೆ ಪ್ರತಿಯೊಂದು ಹೆಣ್ಮಕ್ಳಿಗೂ. ಇಂಥ ಟೈಮಲ್ಲಿ ನಾವು ಇವ್ರಿಗೇನಪ್ಪ ದುಡಿಮೆ ಮಾಡ್ತಾರೆ, ಇವ್ರಿಗೇನು ಕಷ್ಟ, ಎರಡೆರಡು ಸಂಬಳ ಮೂರು ಮೂರು ಸಂಬಳ ಬರುತ್ತೆ ಅನ್ಬೋದು, ಬಟ್
ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಇದಕ್ಕೆ ನೀವೇನು ಹೇಳ್ತೀರಾ?